ಇದಕ್ಕೆ ಅವತ್ತು ಸಂವಿಧಾನ ಅಂಗೀಕಾರ ಆಯ್ತಲ್ಲ, ಒಬ್ಬರು ಬಿಟ್ಟರೆ ಇನ್ನು ಬಾಕಿಯವರೆಲ್ಲ ಸೈನ್ ಹಾಕ್ತಾರೆ. ಅವ್ರ ಹೆಸರೇನೋ ಮರ್ತ್ಬಿಟ್ಟಿದ್ದೀನಿ, ಒಬ್ಬರು ಸೈನ್ ಹಾಕ್ತಿದ್ದವರು. 285 ಜನ ಇರ್ತಾರೆ. ಇಲ್ಲ ಇಲ್ಲ, ಅವನು ಯಾರೋ ಹೆಸರು ಮರ್ತ್ಬಿಟ್ಟಿದ್ದೀನಿ, ಅವನೇನು ಕಮ್ಯುನಿಸ್ಟ್ನವನಲ್ಲ. 285 ಜನ ಹಾಜರಿರ್ತಾರೆ. 280 ಜನ, 284 ಜನ ಸೈನ್ ಹಾಕ್ತಾರೆ. ಗೊತ್ತಾಯ್ತಾ? ಅಂದರೆ ಅಷ್ಟು ಮಟ್ಟಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಎಲ್ಲರೂ ಒಪ್ಕೊಳ್ಳೋ ರೀತಿಯಲ್ಲಿ ಮಾಡಿದ್ರು. ಟಿ.ಟಿ. ಕೃಷ್ಣಮಾಚಾರ್ ಅಂತ ಕೇಳಿದ್ದೀರಾ? ಟಿ.ಟಿ. ಕೃಷ್ಣಮಾಚಾರ್ ಅವರು ಬಹಳ ಹೊಗಳಿ ಭಾಷಣ ಮಾಡ್ತಾರೆ ಅಂಬೇಡ್ಕರ್ ಅವರಿಗೆ. ರಾಜೇಂದ್ರ ಪ್ರಸಾದ್ ಅಧ್ಯಕ್ಷರು, ಅವರು ಹೊಗಳಿ ಭಾಷಣ ಮಾಡ್ತಾರೆ ಅಂಬೇಡ್ಕರ್ಗೆ. ಮತ್ತೆ ಈ ನಮ್ಮ ಸಂವಿಧಾನ ವಿರೋಧಿಗಳಿದ್ದಾರಲ್ಲ, ಬಾಬಾ ಸಾಹೇಬ್ರದ್ದು ಪಾತ್ರ ಕಡಿಮೆ, ರಾವ್ದ ಪಾತ್ರ ಜಾಸ್ತಿ ಅಂತ ಹೇಳ್ತಾರಲ್ಲ, ಅದು ಸುಳ್ಳಲ್ವಾ? ಹೊಟ್ಟೆ ಕಿಚ್ಚಿನಿಂದ ಹೇಳೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದಲಿತ ಜಾತಿನಲ್ಲಿ ಹುಟ್ಟಿ ಈ ಎತ್ತರಕ್ಕೆ ಬೆಳೆದ್ಬಿಟ್ನಲ್ಲ ಅನ್ನೋ ಹೊಟ್ಟೆ ಕಿಚ್ಚಿನಿಂದ ಹೇಳ್ತಾ ಇರೋದು. ಗೊತ್ತಾಯ್ತೇನ್ರಪ್ಪ? ಗೊತ್ತಾಯ್ತೇನೆ ವೇಣುಗೋಪಾಲ್? ನೀನು ಹಿಂದುಳಿದವರ ಸಂಘಟನೆಯಲ್ಲಿ ಇದೆಯಲ್ಲ, ಅದಕ್ಕೋಸ್ಕರ ನಿನ್ನ ಹೆಸರು ಹೇಳ್ತಾ ಇದ್ದೀನಿ, ತಿಳ್ಕೊಳ್ಳಿ ಇದೆಯಲ್ಲ ಅಂತ. ನಿನಗನ್ನೇ ಆಗಿದೆ ಇಲ್ಲಿ, ನೀನು ಇದನ್ನೆಲ್ಲ ತಿಳ್ಕಂದ್ರೆ ನೀನು ಮುಂದೆ ಬರೋಕ್ಕೆ ಅನುಕೂಲ ಆಗ್ತದೆ.
ನಾನು ಮೇಷ್ಟ್ರ ಥರ ಪಾಠ ಮಾಡಕ್ಕೆ ಹೋಗಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಕಷ್ಟಪಟ್ಟು ಇಂಥ ಸಂವಿಧಾನನ ರಚನೆ ಮಾಡಿಕೊಟ್ಟಿದ್ದಾರೆ. ಬಹುಶಃ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಸಂವಿಧಾನ ಭಾರತ ದೇಶದ್ದು ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಅಲ್ಲದೆ ಟಿ ಟಿ ಕೃಷ್ಣಮಾಚಾರಿ ಹೊಗಳು, ಅವರು ಒಬ್ಬರು ಮೇಧಾವಿನೇ, ಅವರು ಹೊಗಳು ಮಾತಾಡೋಕ್ಕಾಗುತ್ತಾ? ಅವತ್ತು ಮಾತಾಡದಂಥವ್ರಲ್ಲಿ ಎಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಹೊಗಳ್ತಾರೆ. ಅಂಥ ದೇಶಕ್ಕೆ ಸಂವಿಧಾನನ ಈ ದೇಶಕ್ಕೆ ಕೊಟ್ಟಿದ್ದಾರೆ. ಅದಕ್ಕೆ ಸಂವಿಧಾನ ಎಲ್ರಿಗೂ ಗೊತ್ತಾಗಬೇಕು ಅಲ್ವಾ? ಗೊತ್ತಾಗಬೇಕಾ ಬೇಡ? ಅದಕ್ಕೆ ಅದೇ ಒಬ್ಬ ಎಲ್ಲ ಸಮಾಜ ಕಲ್ಯಾಣ ಸಚಿವರಾದ ಮೇಲೆ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಸಂವಿಧಾನದ ಪೀಠಿಕೆಯನ್ನು ಓದಿಸ್ತಕ್ಕಂಥದ್ದು. ನಾನು ತೇಜಸ್ ಚಕ್ರವರ್ತಿ, ತೇಜಸ್ ಚಕ್ರವರ್ತಿ, ನಾ ಹೇಳೋದೆಲ್ಲ ಸರಿಯಾಗಿದೆಯೇನೋ? ನಾ ಹೇಳೋದೆಲ್ಲ ಸರಿಯಾಗಿದೆಯಾ?
Sir, sir, sir,
ಸಂವಿಧಾನ ಓದ್ಕೊಂಡಿದೀಯಾ?
ಸರ್, ಸಂವಿಧಾನನೇ ಹೋದ್ರೆ ಅಮ್ಮ ನಾನು ತುಂಬ ರಿಸರ್ಚ್ ಮಾಡಿ ನನಗೆ ಹೇಳ್ಕೊಟ್ಟಿದ್ದೆಲ್ಲ ಅಮ್ಮ. ಅಪ್ಪನೂ ಅಮ್ಮನಿಗೆ ಹೆಲ್ಪ್ ಮಾಡಿದ್ದು ಸರ್.
ನಿನ್ಗ
ಸರ್, ನಾನು ಇಬ್ಬರು ತುಂಬ ಡೆಡಿಕೇಶನ್ ಆಗಿ ಕಲಿಸಿದ್ರು. ನಾನೇ ಚಿಕ್ಕವನಿದ್ದಾಗ ನಾನು ಪಾರ್ಲಿಮೆಂಟ್ಗೆ ಹೋಗಿದ್ದೆ ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ.
ಹೋಗಿದ್ಯಾ?
Yes, ಆವಾಗ ಮೂಲ ಸಂವಿಧಾನ ನೋಡಿ ಆವಾಗ ಆಸೆ ಬಂತು.
Very good, very good, very good. ನಾನು ಹೇಳ್ತಾ ಇರೋದೆಲ್ಲ ಸರಿಯಾಗಿದೆಯಾ?
Yes sir, yes sir.
ನೋಡಿ, ಅವನು ಸರಿ ಇದೆ ಅಂತಂದ್ರೆ ಸರಿಯಾಗಿದೆ ಅಂತ ಅರ್ಥ. ಆಯ್ತು, ನೀವು ಬಿಡಪ್ಪ, ನೀನು ಇದು ಹೇಳೋಕೆ ಅಂತ ಕೂತಿದೀಯ ನೀನು. ನಮ್ಮ ದೇಶ ಸಂವಿಧಾನ ಇದೆಯಲ್ಲ, ಬಹುಶಃ ಇಷ್ಟೊಂದು ತಿದ್ದುಪಡಿ ಆಗಿರೋದು ಬೇರೆ ಜಗತ್ತಿನ ಯಾವ ಸಂವಿಧಾನನೂ ಆಗಿಲ್ಲ ಅಲ್ವಾ? 106 ತಿದ್ದುಪಡಿಗಳಾಗಿರೋದು, 106. ಈಗ ಶೆಡ್ಯೂಲ್ 8 ಈಗ 12 ಆಗಿದ್ದಾವೆ.
ಜಾರಿ ಆಗಿಲ್ಲ ಅಂತಂದ್ರೆ ನೀ ಜಾರಿ ಯಾಕಾಗಿಲ್ಲ ಅಂತ ಗೊತ್ತಾಯ್ತಾ ನಿನಗೆ? ಏ ಕೂತ್ಗಳಪ್ಪ ನೀನು, ಜಾರಿ ಆಗಿಲ್ಲ ಅಂತ ಹೇಳೋದು ನಾನು ಹೇಳ್ತಾ ಇದ್ದೀನಿ. ಕೂತ್ಕೋ ಕೂತ್ಕೋ. ಸಂವಿಧಾನ ಈಗಲೂ ಜಾರಿಯಾಗಿಲ್ಲ. ಜಾರಿ ಆಗಿ ಯಾಕಾಗಿಲ್ಲ ಅಂತಂದ್ರೆ ಗಟ್ಟಿ ಮಾಡ್ತಕ್ಕಂಥ ಸಮಾಜದಲ್ಲಿ ಸಾಮಾಜಿಕ ವ್ಯವಸ್ಥೆಯನ್ನು ಗಟ್ಟಿ ಮಾಡ್ತಕ್ಕಂಥವ್ರು ಇದ್ದಾರೆ.
Just three peoples not sign. ಸಂವಿಧಾನ ಸೈನ್ ಮಾಡಲಿಲ್ಲ ಸರ್.
ಇವು ನಮ್ಮ ಪಲ್ಲವಿ ಹೇಳ್ತಾ ಇದ್ದಾಳೆ, ಹಸ್ರತ್ ಮೋಹನಿ ಅಲ್ಲ, ಮೋಹನ್ ಸೈನ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಸ್ರತ್ ಮೊಹಾನಿ, ಹಸ್ರತ್ ಮೊಹಾನಿ ಸರ್. ಆಮೇಲೆ this two people.
Okay, ಅದು ನೋಡೋಣ. ನಾನು ಮರ್ತ್ಬಿಟ್ಟಿದ್ದೀನಿ. ಈಗ ಮರ್ತಿರೋದನ್ನೆಲ್ಲ ಹೇಳ್ಬಾರ್ದು, ಗೊತ್ತಿದ್ರೆ ಮಾತ್ರ ಹೇಳ್ಬೇಕು, ಗೊತ್ತಿರೋದೆಲ್ಲ ಹೇಳಕ್ ಹೋಗ್ಬಾರ್ದು. ಅವರು ನಮ್ಮ ಸ್ನೇಹಿತರು. ಕೂತ್ಕೊಳ್ಳಿ.
ಕೊಡಪ್ಪ ಒರಿಜಿನಲ್ಲು.
ನೋಡಿ, ಇವರೆಲ್ಲ ಸೈನ್ ಮಾಡಿದ್ದಾರೆ.
ಕೊಡಪ್ಪ. ಈ ಕಡೆ ಬಾ, ಆ ಕಡೆ ಬರ್ತೀಯಾ? ಈ ಕಡೆ ಬರೆಯ.
285 ಜನ ಅವತ್ತು ಪ್ರೆಸೆಂಟ್ ಆಗಿದ್ದವರು. ಆ 280 ಜನದಲ್ಲಿ, 285 ಜನದಲ್ಲಿ 284 ಜನ ಸೈನ್ ಹಾಕ್ತಾರೆ.
ಹೇಳೋದು ಬೇಡಪ್ಪ.
ಇವನೊಬ್ಬ ಸೈನ್ ಹಾಕ್, ಒಬ್ಬನೇ ಒಬ್ಬ ಸೈನ್ ಹಾಕಲ್ಲ. ಓಕೆ, ನಾನು ಅದಕ್ಕೆ ಡಿಬೇಟ್ಸ್ ಇದೆಯಲ್ಲ, ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಡಿಬೇಟ್ಸ್ ಇದೆಯಲ್ಲ, ಆ ಡಿಬೇಟ್ಸ್ನ ಕನ್ನಡಕ್ಕೆ ತರ್ಜುಮೆ ಮಾಡಿದ್ದೀನಿ. ಅದು ಹಿಂದಿನಲ್ಲಿ ಇಂಗ್ಲೀಷ್ನಲ್ಲಿ ಇತ್ತು. ಕನ್ನಡಕ್ಕೆ ತರ್ಜುಮೆ ಮಾಡಿದ್ದೀನಿ ಅಂತಂದರೆ ಯಾಕೆ ಮಾಡಿದೆ ಅಂತಂದರೆ ಕನ್ನಡಿಗರೆಲ್ಲ ಓದಬೇಕು ಅನ್ನೋ ಕಾರಣ. ಕನ್ನಡಿಗರೆಲ್ಲ ಓದಬೇಕು, ವಿದ್ಯಾರ್ಥಿಗಳೆಲ್ಲ ಓದಬೇಕು. ಅಂದರೆ ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ ಬರಲ್ಲ ಅಂತಲ್ಲ, ಇಂಗ್ಲೀಷ್ ಬರ್ತದೆ, ಆದರೆ ಕನ್ನಡದಲ್ಲಿ ಓದಿದ್ರೆ ನಿಮಗೆ ಜ್ಞಾಪಕ ಶಕ್ತಿ ಜಾಸ್ತಿ ಇರ್ತದೆ.
ಮಾತೃಭಾಷೆಯಲ್ಲಿ ಓದ್ಕೊಂಡ್ರೆ ಜ್ಞಾಪಕ ಶಕ್ತಿ ಜಾಸ್ತಿ ಇರ್ತದೆ ಅಲ್ವಾ? ನಾನು ಹೈಸ್ಕೂಲ್ ಫಸ್ಟ್ ಇಯರ್ನಲ್ಲಿ ಕನ್ನಡ ವ್ಯಾಕರಣ ಕಲ್ತಿದ್ದದು ಈಗಲೂ ಜ್ಞಾಪಕ ಇದೆ ನನಗೆ. ಹೈಸ್ಕೂಲ್ ಫಸ್ಟ್ ಇಯರ್ನಲ್ಲಿ 8th ಸ್ಟ್ಯಾಂಡರ್ಡ್ನಲ್ಲಿ ಕನ್ನಡ ವ್ಯಾಕರಣ ಕಲ್ತದ್ದು ಈಗಲೂ ಜ್ಞಾಪಕದಲ್ಲಿ ಇಟ್ಕೊಂಡಿದ್ದೀನಿ. ಹೈಸ್ಕೂಲ್ವರೆಗೆ ಮಾತ್ರ ಮೇಷ್ಟ್ರುಗಳೆಲ್ಲ ಜ್ಞಾಪಕ ಇರೋದು, ಆಮೇಲೆ ಮರ್ತು ಹೋಗ್ಬಿಡ್ತದೆ ಎಲ್ಲ. ಸೊ ಎನಿವೇ, ಸಂವಿಧಾನ ಇದೆಯಲ್ಲ, ಅಸಮಾನತೆ ನೋಡಪ್ಪ, ಅಸಮಾನತೆ ಹೋಗ್ಬೇಕಲ್ಲ. ಸಂವಿಧಾನ ಯಾವಾಗ ಜಾರಿ ಬರ್ತದೆ ಅಂತಂದರೆ ಅಸಮಾನತೆ ಹೋದಾಗ. ಜಾತಿ ವ್ಯವಸ್ಥೆ ಯಾವಾಗ ಹೋಗ್ತದೆ ಅಂತಂದರೆ ಅಸಮಾನತೆ ಹೋದಾಗ. ಗೊತ್ತಾಯ್ತಾ? ಆರ್ಥಿಕ ಸಾಮಾಜಿಕ ಶಕ್ತಿ ಬಂದಾಗ ಸಾಧ್ಯ ಆಯ್ತದೆ. ಅದಕ್ಕೆ ನೀವು ಗೊತ್ತಿದ್ದೀನಿ, ನಿನಗೆ ಗೊತ್ತಾಗಿದೆಯೇ ಇಲ್ಲೋ ಗೊತ್ತಿಲ್ಲ, ನಾನು ಮುಖ್ಯಮಂತ್ರಿ ಆದ್ನಲ್ಲ ಮೊದಲನೇ ಸಾರಿ ಅನೇಕ ಭಾಗ್ಯಗಳನ್ನು ಮಾಡಿದೆ. ಅನೇಕ ಭಾಗ್ಯಗಳು. ಅನ್ನಭಾಗ್ಯ ಕಾರ್ಯಕ್ರಮ ಯಾಕೆ ಮಾಡಿದೆ? ಯಾಕಂತಂದ್ರೆ ನನಗೆ ಅನುಭವ. ನಮ್ಮ ಊರಿನಲ್ಲಿ ಒಂದು 20% ಜನರಿಗೆ ನೀರು ಕೂತ್ಕೋ ಕೂತ್ಕೋ ನೀರಾವರಿ ಪ್ರದೇಶ ಇತ್ತು. ಇನ್ನು 80 ಜನಕ್ಕೆ ಖುಷ್ಕಿ ಜಮೀನಿರೋದು. ನಾನು ಸಣ್ಣ ಹುಡುಗ ಇದ್ದಾಗ ಯಾರ ಮನೇಲಿ ಅನ್ನ ಮಾಡ್ತಾರೆ, ಅನ್ನ ಮಾಡದೇ ಇದ್ದವ್ರು ಮನೆಯಲ್ಲಿ ಅನ್ನ ಮಾಡ.